ಕನಕಗಿರಿ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಜನರಲ್ಲಿ ಜಾಗೃತಿ ಮೂಡಿಸಿದರು. ಕನಕಗಿರಿ ತಾಲೂಕಿನ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಜನರಿಗೆ ಗುಲಾಬಿ ಹೂ ಕೊಟ್ಟು ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸಬೇಕೆಂದು ಜಾಗೃತಿ ಬಗ್ಗೆ ತಿಳಿಸಿದ್ದಾರೆ. ಕನಕಗಿರಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ದ್ವಿಚಕ್ರ ವಾಹನ ಚಾಲಕರಿಗೆ ಹೆಲ್ಮೆಟ್ ಧರಿಸಿ ವಾಹನವನ್ನ ನಡೆಸಬೇಕು, ಇಲ್ಲದಿದ್ದರೆ ಮುಂದೆ ಬರುವ ಅಪಾಯದಿಂದ ಪಾರಾಗಲು ಕಷ್ಟಕರ ಸಂಗತಿಯಾಗಿದ್ದು ಮತ್ತು ಇತ್ತೀಚಿನ ದಿನಗಳಲ್ಲಿ ಮಳೆಯ ಪ್ರಭಾವದಿಂದ ಅನೇಕ ವಾಹನಗಳು ಆಕ್ಸಿಡೆಂಟ್ಗಳು ಆಗುತ್ತಿವೆ. ಆದ್ದರಿಂದ ನಿಮ್ಮ ಕುಟುಂಬದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಅದಕ್ಕಾಗಿ ಪ್ರತಿಯೊಬ್ಬರೂ ತಮ್ಮ ವಾಹನಗಳನ್ನು ಚಲಾಯಿಸಬೇಕಾದಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಎಂದು ಪಿಎಸ್ಐ ಲೋಕೇಶ್ ಅವರು ಪತ್ರಿಕೆ ಮುಖಾಂತರ ತಿಳಿಸಿದರು. ಈ ಸಂದರ್ಭದಲ್ಲಿ P S I Lokesh, A S I Lakkan, police constable ಆದ ಪರಶುರಾಮ್, ಬೈಲಪ್ಪ, ಮುತ್ತಣ್ಣ, ಮುತ್ತಪ್ಪ, ಶೇಖರ್, ಗವಿಸಿದ್ದಯ್ಯ ಹಿರೇಮಠ್, ಬಸವರಾಜ್, ರಮೇಶ್ ಚೌಡ್ಕಿ, ಶ್ರೀಕಾಂತ್ ಹಾಗೂ ಲೇಡಿ ಪೊಲೀಸ್ ಸಾವಿತ್ರಿ, ಇನ್ನು ಉಳಿದ ಪೊಲೀಸ್ ಕಾನ್ಸ್ಟೇಬಲ್ ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಈಗ ನಮ್ಮ ಕನಕಗಿರಿ ನಾಗರಿಕ ನಾಗರಿಕರಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಸಾರ್ವಜನಿಕರಿಗೆ ನಮ್ಮ ಕನಕಗಿರಿ ಪೊಲೀಸ್ ಠಾಣೆ ವತಿಯಿಂದ ತಮ್ಮಲ್ಲಿ ಒಂದು ವಿಜ್ಞಪ್ತಿ ಏನೆಂದರೆ, ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ಬಹಳ ಜನಗಳು, ಯುವಕರು, ಹೆಚ್ಚಿನ ಈ ರೀತಿಯಲ್ಲಿ ಯುವಕರು ಆ ಜೀವವನ್ನು ಕಳೆದುಕೊಳ್ತಿರ್ತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರದೆಂದು ನಾವು ಯಾವುದು ನಮ್ಮ ಆ ಕಾನೂನು ರೀತಿ ನಮ್ಮದು ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ನಾವು ಕೇಸ್ ಹಾಕೋದು ಬೇಡ. ನೀವು ದಯವಿಟ್ಟು ನಿಮ್ಮ ನಿಮ್ಮ ಜಾಗ್ರತೆಯಲ್ಲಿ ನೀವು ಹೆಲ್ಮೆಟ್ಗಳು ಹಾಕ್ಕೊಂಡು ನಿಮ್ಮ ನಿಮ್ಮ ಜೀವವನ್ನು ನೀವು ಕಾಪಾಡ್ಕೊಂಡು ನೀವು ಇನ್ನು ಮಿಕ್ಕಿದವರಿಗೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ ಪೊಲೀಸವರೆಲ್ಲ. ಇದೊಂದು ನಮಗೆ ವಿಜ್ಞಪ್ತಿ ಮಾಡಿದ್ದಾರೆ. ದಯವಿಟ್ಟು ಪ್ರಾಣಗಳು ಕಳೆದು ಕಳೆದುಕೊಳ್ಳಬಾರ್ದು. ನಿಮ್ಮ ನಿಮ್ಮ ಜಾಗ್ರತೆಯಲ್ಲಿ ನೀವು ಇರಬೇಕು. ಇದೇ ರೀತಿ ಎಲ್ಲ ಕಡೆ ನೀವು ಅದನ್ನು ಪ್ರಚಾರ ಮಾಡಿ. ಈ ಕನಕಗಿರಿ ಪೊಲೀಸ್ ಠಾಣೆಯಿಂದ ಈ ಥರ ನಮಗೆಲ್ಲ ಹೇಳಿದ್ದಾರೆ. ಇದು ಇನ್ನು ಮುಂದೆ ಕೂಡ ಈ ಥರ ಎಲ್ಲ ಜಾಥಾ ನಾವು ಮಾಡ್ತಿರ್ತೇವೆ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ಗಳನ್ನ ಧರಿಸ್ಬೇಕು. ಈವನ್ ಫ್ರೀ ವೀಲ್ ಡ್ರೈವಿಂಗ್ ಮಾಡೋ ಫ್ರೀ ವೀಲ್ ಹಿಂದೆ ಇರೋರು ಕೂಡ ಹೆಲ್ಮೆಟ್ ಹಾಕಿದ್ರೆ ಭಾಳ ಒಳ್ಳೆಯದು, ಸೇಫ್ ಇರ್ತೀವಿ. ಎಲ್ಲಿ ಬೇಕಾದಲ್ಲಿ ರಸ್ತೆಯಲ್ಲಿ ಯಾವುದೋ ರೀತಿ ಮಳೆಗಾಲದಲ್ಲಿ ಕುಣಿಗಳು ಗೊತ್ತಾಗಲ್ಲ, ಸ್ಕಿಡ್ಡಾಗಿ ಬೀಳ್ತೇವೆ. ಬಿದ್ದ ಮೇಲೆ ತಲೆಗಿಲೆ ಪೆಟ್ಟಾಗಿ ಅವರು ಜೀವನ ಕಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡದೆ ಈ ಒಂದು ನಿಮಗೆ ನಮ್ಮ ಪೊಲೀಸ್ ಇಲಾಖೆಯಿಂದ, ನಮ್ಮ ಕೊಪ್ಪಳ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲ ಒಂದು ವಿಜ್ಞಪ್ತಿ ಮಾಡಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಹೆಲ್ಮೆಟ್ಗಳನ್ನು ಧರಿಸಿ, ಧರಿಸಿ, ಧರಿಸಿ.